Pratidina Devara Vakya.
ಎರಡು ಸಮುವೇಲನು ಏಳನೇ ಅಧ್ಯಾಯ ಹದಿನಾರನೆಯ ವಾಕ್ಯ, ನಿನ್ನ ಮನೆಯು ಅರಸುತನವು ಸದಾಕಾಲ ಸ್ಥಿರವಾಗಿರುವವು, ನಿನ್ನ ಸಿಂಹಾಸನವು ಶಾಶ್ವತವಾಗಿರುವುದು. ಈ ವಾಕ್ಯದಲ್ಲಿ ದೇವರು ದಾವೀದನಿಗೆ ಶಾಶ್ವತವಾದಂಥ ಒಂದು ವಾಗ್ದಾನವನ್ನ ಮಾಡಿ ನುಡಿದಂಥ ಸಂಗತಿಗಳನ್ನ ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ದೇವರು ತಾನು ಆರಿಸಿಕೊಂಡಂಥ ದಾವೀದನನ್ನ ಅಭಿಷೇಕಿಸಿ ಅವನನ್ನ ಅರಸನಾಗಿ ಮಾಡಿದ್ದು ಮಾತ್ರವಲ್ಲ, ಪ್ರತಿಯೊಂದು ಹೆಜ್ಜೆಯಲ್ಲಿ ಕೂಡ ಅವನ ಸಂಗಡ ಇದ್ದು ಅವನನ್ನು ಆಶೀರ್ವದಿಸಿ ಜಯದಲ್ಲಿ ನಡೆಸಿ ಎಲ್ಲ ವಿಧಗಳಲ್ಲೂ ಕೂಡ ಅವನು ಪರಿಪೂರ್ಣತೆಯನ್ನ ಕಾಣುವಂತೆ ಜೀವಿತವನ್ನು ವಿಶೇಷವಾಗಿ ಆಶೀರ್ವದಿಸಿದರು. ಅಷ್ಟು ಮಾತ್ರವಲ್ಲ, ಅವನನ್ನು ನೋಡಿ ಈ ರೀತಿಯಾಗಿ ಒಂದು ವಾಗ್ದಾನವನ್ನ ಮಾಡುತ್ತಾ ಇದ್ದಾರೆ, ನಿನ್ನ ಮನೆಯು ಅರಸುತನವು ಸದಾಕಾಲ ಸ್ಥಿರವಾಗಿರುವವು, ನಿನ್ನ ಸಿಂಹಾಸನವು ಶಾಶ್ವತವಾಗಿರುವುದು ಎಂಬುದಾಗಿ. ನೋಡುವಂತ ಸಮಯದಲ್ಲಿ ಇದನ್ನು ದಾವೀದನು ಬೇಡಿಕೊಂಡದ್ದಾಗಲಿ ಇಲ್ಲ ಅದಕ್ಕೋಸ್ಕರ ಆಗ್ರಹಿಸಿದ್ದಾಗಲಿ ಅಲ್ಲ, ಅವನು ದೇವರಿಗೆ ವಿಧೇಯನಾಗಿ ಆತನಿಗೆ ಮೆಚ್ಚುಗೆಯಾಗಿ ನಡೆದಂತ ನಿಮಿತ್ತವಾಗಿ ಇದನ್ನ ದಾವೀದನಿಗೆ ಕೊಡಬೇಕೆಂಬುದಾಗಿ ದೇವರ ಹೃದಯದಲ್ಲಿ ಒಂದು ಆಸೆಯು ಹುಟ್ಟುತ್ತಾ ಇದೆ. ನಾನಿದನ್ನ ದಾವೀದನಿಗೆ ಕೊಟ್ಟು ಅವನ ಸಿಂಹಾಸನವನ್ನು, ಅವನ ಮನೆತನವನ್ನು ನಾನು ಶಾಶ್ವತವಾಗಿ ಸ್ಥಾಪಿಸಬೇಕು ಎಂಬುದಾಗಿ ದೇವರೇ ಆಲೋಚಿಸಿ ಆ ವಾಗ್ದಾನವನ್ನ ಅವನಿಗೆ ಮಾಡಿದರು. ಅದನ್ನು ಯೇಸುಕ್ರಿಸ್ತನ ಮೂಲಕವಾಗಿ ಹಾಗೆ ನೆರವೇರಿಸಿದರು. ಅಂದ್ರೆ ನಾವು ದೇವರ ಬಳಿಯಲ್ಲಿ ಇದು ಬೇಕು ಅದು ಬೇಕೆಂಬುದಾಗಿ ಪ್ರಾರ್ಥಿಸಿ ಬೇಡಿಕೊಂಡು ಏನೆಲ್ಲ ಹೊಂದಬಹುದೋ ಅದೆಲ್ಲದಕ್ಕಿಂತ ಶ್ರೇಷ್ಠವಾದದ್ದನ್ನು ನಾವು ದೇವರಿಗೆ ವಿಧೇಯರಾಗಿ ನಡೆದುಕೊಳ್ಳುವುದರ ಮೂಲಕವಾಗಿ ಹೊಂದಿಕೊಳ್ಳಬಹುದು. ಕಾರಣ, ನಾವು ಬೇಡುವಂಥದ್ದು ನಮ್ಮ ಅರ್ಹತೆಗೆ ಇಲ್ಲ ನಮ್ಮ ಅವಶ್ಯಕತೆಗೆ ತಕ್ಕದ್ದಾಗಿ ಇರುತ್ತದೆ. ಆದರೆ ದೇವರು ನಮಗೆ ಕೊಡಬೇಕೆಂಬುದಾಗಿ ಬಯಸುವಂಥದ್ದು ಆತನ ಅರ್ಹತೆಗೆ, ಆತನ ಯೋಚನೆಗಳಿಗೆ ತಕ್ಕಂತ ರೀತಿಯಲ್ಲಿ ಇರುತ್ತದೆ. ಆದ್ದರಿಂದ ಅದು ಯಾವಾಗಲೂ ಶ್ರೇಷ್ಠವಾದದ್ದಾಗಿಯೂ ಮನುಷ್ಯರ ಯೋಚನೆಯು ಕೂಡ ಬರದೇ ಇರುವಂಥದ್ದಾಗಿಯೂ ಇರುತ್ತದೆ. ಆದ್ದರಿಂದ ಈ ದಿವಸಗಳಲ್ಲಿ ಶ್ರೇಷ್ಠತೆಗಳನ್ನ ಹೊಂದಬೇಕಂದ್ರೆ ಪ್ರಾರ್ಥಿಸುವುದು, ಬೇಡುವುದು ಮಾತ್ರವಲ್ಲ, ನಾವು ದೇವರಿಗೆ ವಿಧೇಯರಾಗಿ ನಡೆದುಕೊಳ್ಳಬೇಕು. ಆತನು ಆಗ್ರಹಿಸುವುದನ್ನ, ಆತನು ಕೊಡಬೇಕೆಂಬುದಾಗಿ ಬಯಸುವುದನ್ನ ನಮ್ಮ ಜೀವಿತದಲ್ಲಿ ಹೊಂದಬೇಕು ಎಂಬುದನ್ನ ತಿಳಿದು ಪ್ರತಿಯೊಂದು ಹೆಜ್ಜೆಯಲ್ಲಿ ಕೂಡ ದೇವರಿಗೆ ವಿಧೇಯರಾಗಿ ಆತನು ಹೇಳುವುದನ್ನ ನಮ್ಮಲ್ಲಿ ನಮ್ಮ ಮೂಲಕವಾಗಿ ನೆರವೇರಿಸುವಂತ ಸಮರ್ಪಣೆಯಿಂದ ಜೀವಿಸುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ನೋಡುವಂತ ಸಮಯದಲ್ಲಿ ಆರಂಭದಲ್ಲಿ ಕುರಿ ಮೇಯಿಸುವವನಾಗಿ ಮನೆಯವರು ಕೂಡ ಗಣನೆಗೆ ತೆಗೆದುಕೊಳ್ಳದೇ ಇದ್ದಂಥ ದಾವೀದನ ಜೀವಿತ ಇಡೀ ಇಸ್ರಾಯೇಲ್ಯರಲ್ಲೇ ಇಲ್ಲ, ದೇವರು ಆದುಕೊಂಡಂತ ಎಲ್ಲರಲ್ಲಿ ಕೂಡ ಅತಿ ಶ್ರೇಷ್ಠವಾಗಿ ಮಾನಿಸಲ್ಪಟ್ಟು ಅವನ ಸಿಂಹಾಸನದಲ್ಲಿ ಕ್ರಿಸ್ತನು ಕೂತುಕೊಳ್ಳುವ ಹಾಗೆ, ದಾವೀದನ ಕುಮಾರನೇ ಎಂಬುದಾಗಿ ಯೇಸು ಕ್ರಿಸ್ತನನ್ನ ಕರೆಯುವ ಹಾಗೆ ಆ ಒಂದು ಅಮೂಲ್ಯವಾದಂಥ ಭಾಗ್ಯವನ್ನು ದೇವರವನಿಗೆ ಕೊಟ್ಟ ಹಾಗೆ ದಿವಸಗಳಲ್ಲಿ ಆತನಿಗೆ ವಿಧೇಯರಾಗುವಂತ, ಆತನ ಇಷ್ಟವನ್ನ ನೆರವೇರಿಸುವಂತ ನಿಮಗೂ ಕೂಡ ಆತನು ಕೊಡುವುದಕ್ಕೆ ಬಯಸುತ್ತಾನೆ. ಆತನು ಕೊಡಲು ಬಯಸುವುದನ್ನ ನೀವು ಯೋಚಿಸುವುದಕ್ಕಾಗುವುದಿಲ್ಲ, ಬೇರೆ ಯಾವ ಮನುಷ್ಯನೂ ಕೂಡ ಗ್ರಹಿಸಿಕೊಳ್ಳುವುದಕ್ಕಾಗುವುದಿಲ್ಲ. ಆತನದನ್ನ ಕೊಡುವಾಗ ಕರ್ತನೇ ಯೆಹೋವನೇ, ನಾನೆಷ್ಟರವನು, ನನ್ನ ಮನೆ ಎಷ್ಟರದು, ನೀನು ನನ್ನನ್ನು ಇಲ್ಲಿಯವರೆಗೂ ತಂದಿಯಲ್ಲ ಎಂಬುದಾಗಿ ನೀವು ಕರ್ತನಿಗೆ ಕೃತಜ್ಞತಾ ಸ್ತುತಿಗಳನ್ನು ಸಲ್ಲಿಸುತ್ತೀರಾ. ಅಂತ ಶ್ರೇಷ್ಠವಾದಂಥ ಜೀವಿತವು ನಿಮಗೋಸ್ಕರ ಕಾದಿದೆ ಎಂಬುದನ್ನು ತಿಳಿದು ಕರ್ತನಿಗೆ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ದಾವೀದನು ನಿನಗೆ ಮೆಚ್ಚುಗೆಯಾಗಿ ನಡೆದದ್ದರಿಂದ ಅವನು ಬೇಡಿಕೊಳ್ಳದ ಇಲ್ಲ ಅವನು ಆಗ್ರಹಿಸದ, ಮನುಷ್ಯ ಮಾತ್ರದವರು ಕಲ್ಪನೆ ಮಾಡಿಕೊಂಡು ಕೂಡ ನೋಡುವುದಕ್ಕಾಗದೇ ಇರುವಂಥ ವಿಶೇಷವಾದಂಥ ಆಶೀರ್ವಾದವನ್ನು, ವಾಗ್ದಾನವನ್ನು ಅವನ ಜೀವಿತಕ್ಕೆ ಅನುಗ್ರಹಿಸದನ್ನು ನೆರವೇರಿಸಿದ ಹಾಗೆ ದಿವಸಗಳಲ್ಲಿ ಅಪ್ಪ ನಾವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ನೀನು ನಮಗೆ ಕೊಡಬೇಕೆಂಬುದಾಗಿರುವಂಥದ್ದು ಅತಿ ಶ್ರೇಷ್ಠವಾಗಿದೆ ಎಂಬುದನ್ನು ತಿಳಿದು ನಿನಗೆ ವಿಧೇಯರಾಗಿ ನಡೆದುಕೊಳ್ಳುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ವಿಧೇಯತೆಯ ಶ್ರೇಷ್ಠತೆಯನ್ನು ಉಂಟು ಮಾಡುತ್ತದೆ ಎಂಬಂಥ ಅರಿವು ಪ್ರತಿಯೊಂದು ಕ್ಷಣವೂ ಕೂಡ ಅಪ್ಪ ಪ್ರತಿಯೊಬ್ಬೊಬ್ಬರನ್ನ ಕೂಡ ಆವರಿಸಿಕೊಂಡಿರಲಿ. ಬಲಪಡಿಸು ಕರ್ತನೆ. ಎಲ್ಲ ತಡೆಗಳು ನೀಗಲಿ, ವಿರೋಧದ ಕ್ರಿಯೆಗಳು ನೀಗಲಿ, ಪಾಪದ ಹೋರಾಟಗಳು ನೀಗಲಿ. ಯೇಸುವಿನ ನಾಮದಲ್ಲಿ ದುರ್ವಂಚಕನ ಕಾರ್ಯಗಳು ಲಯವಾಗಿ ಹೋಗಲೆಂಬುದಾಗಿ ಕಟ್ಟಳೆ ಕೊಡ್ತಾ ಇದ್ದಾನೆ. ಯೇಸುವಿನ ನಾಮದ ಬಿಡುಗಡೆಯು, ಯೇಸುವಿನ ರಕ್ತದ ಒಂದು ಸ್ವತಂತ್ರವು ಜೀವಿತಗಳಲ್ಲಿ ಉಂಟಾಗಲಿ. ಪರಿಪೂರ್ಣ ಆರೋಗ್ಯವು, ಬಿಡುಗಡೆಯು, ಗರ್ಭಫಲವು, ಸಕಲ ಸಂಪೂರ್ಣತೆಯು ಅನುಗ್ರಹಿಸಲ್ಪಡಲಿ ಯೇಸುವಿನ ನಾಮದಲ್ಲಿ. ಯೇಸುವಿನ ರಕ್ತದಲ್ಲಿ ಜಯ ಉಂಟಾಗಲಿ. ಅಪ್ಪ ತಂದೆಯೇ, ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ನಮ್ಮ ನಿನ್ನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.